ಮಹದೇವಪುರ ಕ್ಷೇತ್ರದ ಕಾಡುಗುಡಿಯ ಮುನೇಶ್ವರ ಬಡಾವಣೆ ಸಮೀಪವಿರುವ ಇನ್ಫೆಂಟ್ ಪ್ಯಾರಡೈಸ್ ಇಂಗ್ಲಿಷ್ ನರ್ಸರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುವ ಶಾಲಾ ಮಕ್ಕಳ ಪೋಷಕರಿಂದ ಹಣ ಪಡೆದು ವಿಕ್ಟರ್, ವಿನೋದ್ ಹಾಗೂ ಜೋಸೆಫ್ ಎಂಬುವವರು ವಂಚನೆ ಮಾಡಿದ್ದಾರೆ ಎಂದು ವಂಚಿಸಿ ಶಂಕರ್ ಗೌಡ ಎಂಬುವವರು ಆರೋಪಿಸಿದ್ದಾರೆ. ಲಡ್ಜರ್ ಬ್ಲಾಕ್ ಹೆಸರಿನಲ್ಲಿ ವಿಕ್ಟರ್, ರಾಯ್ ಸ್ಟೋನ್, ವಿನೋದ್ ಮತ್ತು ಜೋಸೆಫ್ ಅವರು ಹೇಳಿದಂತೆ ಸುಮಾರು 40 ಜನ ಹಣವನ್ನು ಹೂಡಿಕೆ ಮಾಡಿದ್ದರು ಎಂದು ತಿಳಿದು ಬಂದಿದೆ. ಇನ್ನು ಈ ಕುರಿತು ಮಾತನಾಡಿರುವ ಭಾರತೀಯ ಸ್ತ್ರೀ ಶಕ್ತಿ ಸಂಘದ ರಾಜ್ಯ ಅಧ್ಯಕ್ಷೆ ಶ್ರೀಮತಿ ಭಾಗ್ಯ ಸರ್ವಣ್ ರವರು ಶಾಲೆಯ ಸಂಸ್ಥಾಪಕ ವಿಕ್ಟರ್ ಅವರನ್ನು ಬಂಧಿಸಿ ವಂಚಿತರಿಗೆ ನ್ಯಾಯ ಸಿಗುವವರೆಗೂ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ಈ ಕುರಿತು ಕಾಡುಗುಡಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ತಪ್ಪಿತಸ್ಥರು ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಣ ಕಳೆದುಕೊಂಡವರು ಮನವಿ ಮಾಡಿದ್ದಾರೆ.
ಅಲ್ಲಿ ಮಾಡೋರು ನಮ್ಮ 3 ಜನ ಮಕ್ಕಳು ಅದೇ ಸ್ಕೂಲಲ್ಲೇ ಓದಿಸಿದ್ದೀವಿ. ಒಂದು ತಂದೆ ಥರ ಹಾಕಿ ಕೊಟ್ಟಿದ್ದೀವಲ್ಲ ಅಂತ ನಂಬಿಕೆ ಮೇಲೆ ಒಂದು 10 ಲಕ್ಷ ಹಾಕ್ಬಿಟ್ಟು ಇವಾಗ ಕೊಡೋಕ್ಕಾಗಲ್ಲ, ಅದೇನು ಕಿತ್ಕೊಂತ ಕಿತ್ಕೋ, ಚಾಕು ಚೂರಿ ಹಾಕಕ್ಕೆ ಬರ್ತಾರೆ, ಮನೆ ಹತ್ರ ಹೋದರೆ ಬಡಿಯೋಕೆ ಬರ್ತಾರೆ ಸರ್ ನಮ್ಮನ್ನ. ನಾವು ಕೂಲಿ ಮೂಲಿ ನೋಡ್ಕೊಂಡು ತಿನ್ನೋರು, ಒಂದೊಂದು ರೂಪಾಯಿಗೂ ಅಲ್ದು 12 1 ರೂಪಾಯಿಗೂ ಇದು ಒದ್ದಾಡ್ತಾ ಇರ್ತೀವಿ ಸರ್. ನಮಗೆ ನ್ಯಾಯ ಕೊಡಿಸಿ ಸರ್, ನಮಗೆ ದುಡ್ಡು ಬರೋಂಗೆ ಮಾಡಿ ಸರ್. ನಮಗೆ 3 ಜನ ಮಕ್ಕಳು ಅಲ್ಲೇ ಓದ್ತಾಯಿದ್ರು ಸರ್. ನಮಗೆ ಅವರು ಏನಂದರು, ಇಲ್ಲ ನಿಮ್ಮ ದುಡ್ಡು ನೀವು ನಿಮ್ಮ ಗಂಡ ದುಡಿಯೋಕ್ಕಾಗಲ್ಲ, ಅವ್ನಿಗೇನು ಮಾಡೋಕ್ಕಾಗಲ್ಲ, ನಿನ್ನ ಮಕ್ಳಿಗೆ ಎಜುಕೇಷನ್ಗೆ ಇದು ಆಗುತ್ತೆ ಅಂತ ಹೇಳಿಬಿಟ್ಟು ನಮ್ಮದು ದುಡ್ಡು ಕಿತ್ಕೊಂಡು ಇವಾಗ ಕೊಡೋಕ್ಕಾಗಲ್ಲ ಅಂತ ಇದ್ದಾರೆ ಸರ್. ನಮಗೆ ನ್ಯಾಯ ಕೊಡಿಸಿ ಸರ್. ನಾವು ಪೊಲೀಸವರು ಹ್ಞೂ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ, ನಮಗೊಂದು ನ್ಯಾಯ ಕೊಡಿಸಿ ಸರ್. ನಮಗೆ.
ಹೋಗೋವರೆಗೂ ಮೋಸ ಮಾಡೋರು ಎಲ್ಲವರೆಗೂ ಇರ್ತಾರೆ ಅಂತಂದರೆ ಇದು ಈ ಒಂದು ಪ್ರಕರಣಗಳು ಪದೇ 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 ಹೊರಗಡೆ ಪ್ರಪಂಚಕ್ಕೆ ಬರ್ತಾನೇ ಇದೆ. ಇನ್ಫ್ರೆಂಟ್ ಒಂದು ಶಾಲೆಯ ಸಂಸ್ಥಾಪಕರು ಮಿಸ್ಟರ್ ವಿಕ್ಟರು ಮತ್ತು ವಿನೋದ್ ಅಲಿಯಾಸ್ ಕೊಳಂದೆ ಯೇಸು ಅಂತ ಹೆಸರು, ಮತ್ತು ಜೋಸೆಫು ಮತ್ತು ಅವರು ವಿಕ್ಟರ್ ಅವರ ಮಗ, ಈ ಸುಮಾರು ಅವ್ರ ಜೊತೆಗೆ ಅವ್ರ ಕುಟುಂಬದವರು ಇಷ್ಟು ಜನ ಎಲ್ಲ ಸೇರಿಕೊಂಡು ಸುಮಾರು 50ಕ್ಕೂ ಜನಕ್ಕೂ ಹೆಚ್ಚು ಒಂದು 50 ಲಕ್ಷವರೆಗೂ ಒಂದು ನಂಬಿಸಿ ನಂಬಿಕೆ ದ್ರೋಹ ಮಾಡಿ ಇಷ್ಟೊಂದು ಚೀಟಿಂಗ್ ಮಾಡಿ ಇಷ್ಟೊಂದು ದುಡ್ಡನ್ನ ಕಲೆಕ್ಷನ್ ಮಾಡ್ತಾಯಿದ್ದಾರೆ. ಓದ್ಕೊಂಡಿರೋಂಥ ವಿದ್ಯಾವಂತರು ಮಕ್ಕಳು ಶಾಲೆಗಳನ್ನ ಇಟ್ಕೊಂಡು ಇವರೇ ಈ ರೀತಿ ಮಕ್ಕಳನ್ನ ಈ ರೀತಿ ಮಾಡ್ತಾಯಿದ್ರೆ ಎಲ್ಲ ಅವ್ರು ಸೆಲೆಕ್ಷನ್ ಮಾಡ್ಕೊಂಡಿರೋದು ಅಂಗವಿಕಲರನ್ನ ಮತ್ತು ವಿದ್ಯೆ ಇಲ್ಲದವ್ರನ್ನೇ ಅವರು ಸೆಲೆಕ್ಷನ್ ಮಾಡ್ಕೊಂಡಿರೋದು. ಈ ರೀತಿ ಮೋಸಗಳು ಮಾಡ್ತಾಯಿದ್ದಾರೆ. ಇಷ್ಟು ಲಕ್ಷಾಂತರ ಮಟ್ಟಿಗೆ ವ್ಯವಹಾರಗಳು ಮಾಡಿ ಈಗ ಈ ಪ್ರಕರಣ ಹೊರಗಡೆ ಬಂದಿದೆ. ನಮ್ಮ ಮಾಧ್ಯಮ ಮಿತ್ರರಿಂದ ಇನ್ನೂ ಎಷ್ಟೆಷ್ಟು ಜನ ಹೊರಗಡೆ ಬರ್ತಾರೇನೋ ಅಂತ ನಮಗೆ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಇದಕ್ಕೋಸ್ಕರ ನೋಡಲೇಬೇಕು, ಕಾದು ಕುಳ್ಕೊಬೇಕು. ಆದರೆ ಈ ಬಡ ಜನರಿಗೆ ಆಗಿರುವಂಥ ಅನ್ಯಾಯದ ವಿರುದ್ಧ ಇವತ್ತು ನಾವು ಧ್ವನಿ ಎತ್ತಿದ್ದೀರಿ. ಖಂಡಿತ ಬಡವರ ಪರ ನಾವು ಯಾವತ್ತೂ ಹೋರಾಟ ಮಾಡೋದ್ರಲ್ಲಿ ಯಾವಾಗೂ ಮುಂಚೂಣಿಯಾಗೆ ನಾವು ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀರಿ. ಈ ಹೆಣ್ಣುಮಗಳ ಕಣ್ಣೀರು ಒರೆಸೋಂಥ ಕೆಲಸನ ನಾನು ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಟೇಷನ್ ಹತ್ರ ನಿಂತ್ಕೊಂಡು ಸಾಹೇಬ್ರು ಏನೋ ಮೀಟಿಂಗಲ್ಲಿ ಇದ್ದರು ಅಂತಂದರು. ಆದ್ರೂ ನಾವೆಲ್ಲೂ ಹೋಗದ್ರೆ ಇಲ್ಲೇ ಕಾಯ್ಕೊಂಡಿದ್ದು. ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸಾಹೇಬರು ಕೂಡ ನಮಗೆ ಸ್ಪಂದಿಸಿದ್ದಾರೆ. ನೋಡೋಣ, ಮುಂದಿನ ದಿನ ನಮಗೆ ನ್ಯಾಯ ಸಿಗುತ್ತಾ ಇಲ್ಲ ಅನ್ನೋದು ನಾವು ಕಾದು ಕುಳಿತ್ಕೊಂಡು ನೋಡಬೇಕು. ಆದರೆ ಈ ರೀತಿ ಮೋಸ ಇಂದಿಗೆ ನಮ್ಮ ಕಾಡುಗೋಡಿಯಲ್ಲಿ ಕೊನೆ ಆಗಬೇಕು. ನಮ್ಮ ಕಾಡುಗೋಡಿ ಭಾಗದಲ್ಲಿ ಈ ರೀತಿ ಇರೋವಂಥ ವ್ಯಕ್ತಿಗಳು, ವಿದ್ಯಾವಂತರು ಇವರೇ ಈ ರೀತಿ ಮಾಡಿದ್ರೆ ಇನ್ನು ಬೇರೆಯವರೆಲ್ಲ ಇನ್ಯಾವ್ಯಾವ ಮಟ್ಟಕ್ಕೆ ಮಾಡ್ಬೋದು ಅನ್ನೋದನ್ನು ನಾವು ಆಲೋಚನೆ ಮಾಡಬೇಕು.
ಸರ್ ನಮಸ್ಕಾರ.
ನನ್ನ ಹೆಸರು ಶಂಕರ್ ಸರ್. ನಾನು ಸುಮಾರು ಮುನೇಶ್ವರ ಲೇಔಟಲ್ಲಿ 20-25 ವರ್ಷದಿಂದ ಇದ್ದೀನಿ. ಆ 25 ವರ್ಷದಿಂದನೂ ನಾನು ವಿಕ್ಟರ್ ಅನ್ನೋರನ್ನ ನಾನು ನೋಡಿಕೊಂಡೇ ಬಂದಿದ್ದೀನಿ. ಅವ್ರದ್ದು ಸ್ಕೂಲ್ ಇದೆ, ಪ್ಲಸ್ ಅವರು ಬಿಸ್ನೆಸ್ಸು ಮಾಡ್ತಾಯಿದ್ದಾರೆ. ಅವರು ಒಳ್ಳೆಯ ಮನುಷ್ಯರು. ಆದರೆ ನನಗೇನೋ ಒಂದು ಒಳ್ಳೆಯವರು ಇದ್ದಾರಲ್ಲ ಅಂತೇಳಿ ಇದಾಗ ಅವ್ರನ್ನ ನಾನು ನಂಬಿದೆ. ಅವ್ರು ಬಂದುಬಿಟ್ಟು ನನ್ನ ಕರ್ಕೊಂಡೋಗಿ, ಶಂಕರ್ ನಿನಗೊಂದು ಸ್ಕೀಮ್ ಇದೆ, ಅದನ್ನು ಹೇಳ್ತೀನಿ, ನೀನು ಅದನ್ನು ಮಾಡು, ನಿನಗೆ ಈ ಥರ ಬಾಧೆ ಬೀಳೋದು ಇದಿರಲ್ಲ, ಕಷ್ಟ ಬೀಳೋ ಅಂಥ ಅವಶ್ಯಕತೆ ಇರೋಲ್ಲ, ಏನೋ ರಾತ್ರಿ ಆಗಲಿ ಕಷ್ಟಪಡ್ತೀರಿ, ಮಕ್ಕಳು ಮರಿ ಬೇರೆ ಇದ್ದಾವೆ, ನೀನು ಬೇರೆ ಹ್ಯಾಂಡಿಕ್ಯಾಪ್ಟು, ಏನೋ ಎರಡು ಕಾಸಾಗತ್ತೆ ನೋಡಿ ಅಂತೇಳಿ ಹೇಳೋವಾಗ, ಸರ್ ಯಾವುದೂ ಇದನ್ನು ನಂಬೋಕ್ಕಾಗಲ್ಲ ಸರ್, ರಾತ್ರಿ ಆಗಲಿ ನಾವು ಕಷ್ಟಪಡ್ತೀವಿ, ರಾತ್ರಿ ಆಗಲಿ ನಾವು ಒಂದೊಂದು ರೂಪಾಯಿಗೂ ಬಾಧೆ ಬೀಳ್ತೀವಿ ಅನ್ನೋವಾಗ, ಇಲ್ಲ ಏನೋ ಈ ಥರ ನೀವು ಹಾಕಿದರೆ ಮಕ್ಳ ಎಜುಕೇಷನ್ಗೆ ಒಂದಾಗುತ್ತೆ, ಪ್ಲಸ್ ಆಗಿದ್ರೂ ಕೂಡ ನಿಮ್ಗೆ ಅದರಲ್ಲಿ ಸ್ವಲ್ಪ ಬೆನಿಫಿಟ್ಟು ಸಿಗುತ್ತೆ ಅಂತ ಹೇಳಿದಾಗ ಏನು ಅಂತ ಕೇಳಿದ್ವಿ. ಈ ಥರ ಇಷ್ಟು ಒಂದೊಂದು ಲಕ್ಷ ಹಾಕಿ ಅಂತೇಳಿದರು. ಸರಿ ನೀವಿದ್ದೀರಾ ಅಂತ ಕೇಳಿದ್ದಕ್ಕೆ, ಇಲ್ಲಪ್ಪ ನಾನಿದ್ದೀನಿ, ಭಯ ಬೀಳೋಕೆ ಹೋಗ್ಬೇಡ, ಧೈರ್ಯವಾಗಿರಿ, ನಿಮ್ಮಂಥವ್ರಿಗೆ ಹೆಲ್ಪ್ ಮಾಡೋಕ್ಕೆ ನಾನಿರೋದು ಅಂತ ಹೇಳಿದಾಗ, ಸರಿ ನೀವಿದ್ದೀನಿ ಅಂತಂದ್ರೆ ಭಯ ಇಲ್ಲ ಸರ್ ನಮಗೆ, ನೀವು ಎಜುಕೇಷನ್ ಮಾಡಿದ್ದೀರಿ, ಪ್ಲಸ್ ಸ್ಕೂಲ್ ಬೇರೆ ಇಟ್ಕೊಂಡಿದ್ದೀರಿ, ನಿಮಗೆಲ್ಲ ಎಜುಕೇಟೆಡ್ಡು, ನಾವೆಲ್ಲ ಓದಿಲ್ಲ ಏನಿಲ್ಲ, ಅನ್ಎಜುಕೇಟೆಡ್ ನಾವು, ನಿಮ್ಮ ನಮ್ಮದು ಇನ್ಯಾರು ನಂಬೋಣ ಅಂತ ಹೇಳಿದಾಗ, ಸರಿ ಆಯ್ತು ಮಾಡಿ ಶಂಕರ್ ಅಂತ ಹೇಳಿದಾಗ 1 ಲಕ್ಷ ನಾವು ಕೊಟ್ವಿ. 1 ಲಕ್ಷ ಕೊಟ್ಟಿದಾಗ ಒಂದು ತಿಂಗಳಲ್ಲೇ ನಮಗೆ ಒಂದು 15,000 ಹಂಗೆ ಕೊಟ್ಟರು. ಶಂಕರ್ ನೋಡಿ 15,000 ಈ ತಿಂಗಳಲ್ಲಿ ಬಂದಿದೆ ಅಂತ ಹೇಳೋವಾಗ ನಮಗೇನೋ ಒಂಥರ ಖುಷಿ ಆಯಿತು. ಸರ್ ಏನೋ ಒಳ್ಳೆ ಕೆಲಸ ಮಾಡಿದಾರಲ್ಲ ಸಾರು ಅಂತ ಹೇಳ್ಬಿಟ್ಟು ನಾವು ತುಂಬ ನಂಬಿದ್ವಿ. ಆ ನಂಬಿಕೆ ಪ್ರಕಾರನೇ 2 ತಿಂಗಳು ನನಗೆ ಅದೇ ಥರ ಕೊಟ್ಟಾಗ ನನಗೆ ಕರೆದುಬಿಟ್ಟು ಮತ್ತೆ ಏನು ಹೇಳಿದರು, ಶಂಕರ್ ತೊಗೊಂಡಿದ್ಯಾ ದುಡ್ಡು ಅಂತ ಕೇಳಿದಾಗ ತೊಗೊಂಡಿದ್ದೀನಿ ಸರ್ ಅಂತಂದೆ. ಎಷ್ಟು ಬಂತು ಅಂದ್ರೆ, ಸರ್ ತಿಂಗಳಲ್ಲಿ 15,000 ಹಂಗೆ 2 ತಿಂಗಳು ನಮ್ಗೆ ಕೊಟ್ಟಿದ್ದಾರೆ ಸರ್ ಅಂತ ಹೇಳಿದೆ. ನೋಡಿ ಇವಾಗ ಇನ್ನೊಂದು ಏನು ಹೇಳಿಲ್ಲ ಇವ್ರಿಗೆ ಅಂತ ಹೇಳಿದಾಗ ಇನ್ನೊಬ್ರು ಯಾರೋ ಹೇಳಿದರು, ಸರ್ ಒಂದು 10 ಮೆಂಬರ್ಸ್ ಮಾಡಿ, 10 ಮೆಂಬರ್ಸ್ ಮಾಡಿದರೆ ನೀವು ಇನ್ನೊಂದು 2 ಸಂಪಾದನೆ ಮಾಡ್ಬೋದು, ಈ 4 ಜನಕ್ಕೆ ಹೆಲ್ಪ್ ಆಗುತ್ತೆ, ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಹೇಳೋವಾಗ, ಅಯ್ಯೋ ಬೇಡ ಸರ್ ನಮಗೆಲ್ಲ ಬೇಡ, ನಾನು ಬೇರೆ ಹ್ಯಾಂಡಿಕ್ಯಾಪ್ಟ್, ನಾಳೆ ಏನೋ ಹೆಚ್ಚು ಕಮ್ಮಿ ಆಗೋಗ್ಬಿಟ್ರೆ ನಾನೇನು ಮಾಡಲಿ ಅಂತೇಳಿ ಅಂತಂದಾಗ, ಇಲ್ಲ ಹಾಕಿರೋ ದುಡ್ಡಂತೂ ವಾಪಸ್ ಬರುತ್ತೆ ಅಂತ ಹೇಳ್ತೀವಲ್ಲ, ಹಾಕಿರೋ ದುಡ್ಡಂತೂ ವಾಪಸ್ ಬರುತ್ತೆ, ಭಯ ಬೀಳಕ್ಕೆ ಹೋಗ್ಬೇಡ್ರಿ, ನಿಮ್ಮ ಬ್ಯಾಂಕ್ ಯಾವ ಥರನೋ ಅದು ಇದೇ ಥರನೇ, ನೀವು ಧೈರ್ಯವಾಗಿ ಹಾಕಿ, ಏನೋ ಬಂದಿರೋ ದುಡ್ಡನ್ನ ತಗೊಳ್ರಿ, ಸಪೋಸ್ ನಿಮ್ಗೆ ಹಾಕಿರೋ ದುಡ್ಡು ವಾಪಸ್ ಬಂದೇ ಬರುತ್ತೆ, ಭಯ ಬೀಳಕ್ಕೆ ಹೋಗ್ಬೇಡಿ. ಸಪೋಸ್ ನೀವು ರಾತ್ರಿ 12 ಗಂಟೆಗೆ ಬಂದು ಕೇಳಿದ್ರು ನಿಮ್ಮ ಅಮೌಂಟ್ನ ರಿಟರ್ನ್ ಮಾಡ್ತೀವಿ ನಾವು, ಯಾವಾಗ ಬೇಕಾದರೂ ಕೇಳಿ ನಾವು ರಿಟರ್ನ್ ಮಾಡ್ತೀವಿ ಅಂತ ಹೇಳುವಾಗ, ಸರಿ ಅದು ರಿಟರ್ನ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ, ಸರಿ ನೀವು ಗ್ಯಾರಂಟಿನಾ ಸರ್ ಅಂತಂದಾಗ ನಾವು ಗ್ಯಾರಂಟಿ ಇದ್ದೀವಿ ಅಂತ ಹೇಳಿದಾಗ, ನನಗೆ ಗೊತ್ತಿರೋರು ಫ್ರೆಂಡ್ಸು ಅವರು ಇವರು ನಮ್ಮ ರಿಲೇಷನಲ್ಲಿ ಎಲ್ಲ ಸೇರಿಕೊಂಡು ಸುಮಾರು ಒಂದು 30 ಜನಕ್ಕೆ ನಾನು ಸ್ಪಾನ್ಸರ್ ಮಾಡಿದೆ. ಅವರೆಲ್ಲ ಬಂದ್ಬಿಟ್ಟು ಸರ್ ನಾನು ನಂಬಿ ನನ್ನನ್ನು ನಂಬಿ ಅಮೌಂಟ್ ಹಾಕಿದ್ದಾರೆ. ಇವತ್ತು 2 ತಿಂಗಳು ಅಮೌಂಟ್ ಬಂತು, ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ ಬಂದಿಲ್ಲ, ಒಬ್ಬರು ಸ್ಟಾರ್ಟಿಂಗಲ್ಲೇ ಬಂತು, ಒಬ್ಬೊಬ್ರಿಗೆ ಹಾಕಿದ ಮೇಲೆ ಅಂತೂ ಬಂದೇ ಇಲ್ಲ. ಯಾಕೆ ಬಂದಿಲ್ಲ ಅಂತ ಕೇಳೋಕೆ ಹೋದಾಗ ಸುಮಾರು ಒಂದು 40 ಜನ 49 ಜನ ನಾವು ಮಾಡಿದ್ದೀವಿ ಸರ್, ಎಲ್ಲರೂ ಸೇರಿಕೊಂಡು. 49 ಲಕ್ಷ ಸರ್ ಟೋಟಲ್ಲು. 49 ಲಕ್ಷನೂ ನಾನು ಇವಾಗ ಅವ್ರನ್ನೆಲ್ಲರೂ ಒಬ್ಬೊಬ್ಬರನ್ನೇ ಕೇಳೋಕೆ ಹೋದಾಗ ಎಲ್ಲರೂ ಮಾಡಿದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಆಟೋಮೆಟಿಕ್ ನಾನು ಹೋಗಿ ನನಗೆ ಈ ಥರ ನಷ್ಟ ಆಗಿದೆ, ನನಗೆ ಈ ಥರ ಲಾಸ್ ಆಗಿದೆ.